ಯಳಂದೂರು ತಾಲೂಕಿನ ಗೌಡಹಳ್ಳಿ ಗ್ರಾಮದಲ್ಲಿ ಸಾರ್ವಜನಿಕರ ಕುಂದುಕೊರತೆಗಳ ಅಹವಾಲು ಸಭೆಯನ್ನು ಸ್ಥಳೀಯ ಗ್ರಾಮ ಪಂಚಾಯಿತಿ ವತಿಯಿಂದ ಆಯೋಜನೆ ಮಾಡಲಾಗಿತ್ತು. ಸಭೆಯ ಅಧ್ಯಕ್ಷತೆ ವಹಿಸಿದ ಇ.ಓ ಶ್ರೀನಿವಾಸ್ ಅವರು ಮಾತನಾಡಿ, ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಜಿಲ್ಲಾ ಪಂಚಾಯಿತಿ ಸಿಒ ಅವರ ಅಧ್ಯಕ್ಷತೆಯಲ್ಲಿ ಸಭೆ ನಡೆಸಲಾಗುವುದು. ಪಂಚಾಯಿತಿ ಮಟ್ಟದಲ್ಲಿ ಸಾರ್ವಜನಿಕರ ಸಮಸ್ಯೆಗಳನ್ನು ಆಲಿಸಿ ಸ್ಥಳದಲ್ಲೇ ಪರಿಹರಿಸಲು ಅಧಿಕಾರಿಗಳು ಶ್ರಮವಹಿಸಬೇಕು ಎಂದು ಕರೆ ನೀಡಿದರು. ಸಭೆಯಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಪಿಡಿಒ, ತಾಲೂಕು ಮಟ್ಟದ ಅಧಿಕಾರಿಗಳು ಹಾಜರಿದ್ದರು.
ಒಂದು ಹೊಸ ಬಡಾವಣೆಯಲ್ಲಿ ರಸ್ತೆ ಆಗಿಲ್ಲ, ರಸ್ತೆ ಆಗಿಲ್ಲ ಮತ್ತು ಡ್ರೈನ್ ಆಗಿಲ್ಲ ಸರ್. ಸಿ ಬಸವಣ್ಣ ಅವ್ರ ಮನೆಯಿಂದ ಈ ಕಡೆ ನಂಜುಂಡಪ್ಪನವ್ರ ಮನೆಯಿಂದ.
ನಾವು ಹೊಸದಾಗಿ ನಿಮ್ಮ ತಾಲೂಕಿಗೆ ಬಂದಿದ್ದು, ಈ ನಮ್ಮ ಗ್ರಾಮ ಪಂಚಾಯತಿ ಪರಿಸ್ಥಿತಿಗಳು ನಮಗೆ ಗೊತ್ತಿರಲ್ಲ. ತಾವೆಲ್ಲರೂ ಕೂಡ ನಮಗೆ ಅಟ್ಲೀಸ್ಟ್ ಗಮನಕ್ಕೆ ತಂದ್ರೆ ನಮ್ಮ ಕೈಲಾದಂಥ ಒಂದು ಪ್ರಯತ್ನವನ್ನು ಮಾಡ್ತೀವಿ, ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.
ನಾನೇ ಮಿಸ್ ಕಾಲ್ ಕೊಟ್ಟಿದ್ದೀನಿ ನಂಬರ್. ನಾನು ಮಹೇಶ್ ಗೌಡ.
ಸುಮಾರು ವರ್ಷ ಆಯಿತು ನಾವು.
ಕೊಡಿ ಕೊಡಿ, ಮೈಕ್ ಕೊಡಿ.
ಸಮಸ್ಯೆ ಇರೋದು.
ಇದು ಸಮಸ್ಯೆ ಏನಾದ್ರು ಹೇಳಿ ಚಂದ್ರಶೇಖರ್.
ಸಮಸ್ಯೆ ಇರೋದಕ್ಕೇನೆ ಸರ್ ಕೇಳಿದ್ದು ಅವ್ರಿಗೆ. ನಾನು ನಿನ್ನೆ ಮೊನ್ನೆ 3 ದಿನದಿಂದ ಫೋನ್ ಮಾಡ್ತಾ ಇದ್ದೀನಿ AEEಗೆ.
ನೋಟ್ ಮಾಡಿಸ್ತೀನಿ. ನೆಕ್ಸ್ಟ್ ಬೇಕಾದ್ರೆ ಇಲ್ಲಿಗೆ ಒಂದು ಪಾಯಿಂಟ್ ಕರ್ಸು.
ಮಾಡ್ತೀವಿ ಅವ್ರದ್ದು.
ಡೇಟ್ ಕೊಡಿ, ಕರ್ಸಿ. ಒಂದಿನ ಅವರು ಬಂದಿಲ್ಲ ಆಫ್ಲೈನ್ ಅಂದ್ರೆ ನೋಟಿಸ್ ಇಶ್ಯೂ ಮಾಡಿ. ನೆಕ್ಸ್ಟ್ ಅವರು ಏನೀಗ ಕೈಗೆ ಸಮಸ್ಯೆ ಇದ್ರೆ ಒಂದಿನ ಕರ್ಸಿ. ನಾನು ಯಾವ ಥರ ವರ್ಕ್ ಮಾಡೋಕೆ ಬರೋ ರೆಗ್ಯುಲರ್ ಬರ್ತಾರೆ ಬರ್ತಾರೆ. ಆಗ ಸಮಸ್ಯೆ ಇದೆಯಲ್ಲ.
ಏನಿಲ್ಲ ಸರ್, ಬಿಲ್ ಬಂದಾಗ ಬೇಗ ಬರ್ತಾರೆ. ನಾವು.